ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿಂದು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ರೈತ ದಸರಾಗೆ ಚಾಲನೆ ನೀಡಿದರು. ಈ ವೇಳೆ ಸಚಿವರಾದ ಚೆಲುವರಾಯಸ್ವಾಮಿ, ಶಿವರಾಜ ತಂಗಡಗಿ, ಶಾಸಕರಾದ ಹಂಪನಗೌಡ ಬಾದರ್ಲಿ, ಬಸವನಗೌಡ ದದ್ದಲ್, ಬಸವನಗೌಡ ತುರುವಿಹಾಳ ಮತ್ತಿತರರು ಹಾಜರಿದ್ದರು.
ಉದಾಹರಣೆಗಳನ್ನ ಬಳಸೋಣ. ನೆನಪಿಸಿಕೊಂಡಾಗ ಇಂಥ ಸಾಧಕರ.
ನಮ್ಮ ಜಿಲ್ಲಾ ಮಂತ್ರಿಗಳು, ನಮ್ಮ ಎಂಪಿಗಳು, ಇಬ್ಬರು ಜಿಲ್ಲೆಯವರು ಕೂಡ ಎಂಪಿಗಳು, MLAಗಳು ನಾವೆಲ್ಲ ಕೂತ್ಕೊಂಡು ಮಾತಾಡಿದ್ದೇವೆ.
ಬಳಿಕ ಡಿ.ಕೆ. ಶಿವಕುಮಾರ್, ತುಂಗಭದ್ರಾ ಜಲಾಶಯದ ಗೇಟುಗಳಿಗೆ ಭವಿಷ್ಯದಲ್ಲಿ ಮತ್ತೆ ಹಾನಿಯಾಗದಂತೆ ಕ್ರಮ ಕೈಗೊಳ್ಳಲಾಗುವುದು. ತಿಂಗಳ ಒಳಗೆ ತೆಲಂಗಾಣ ಮತ್ತು ಆಂಧ್ರಪ್ರದೇಶದ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಸಮಸ್ಯೆಗೆ ಪರಿಹಾರ ರೂಪಿಸಲಾಗುವುದು.
ಅವ್ರಿಗೆ ಮಾತು ಕೊಡ್ತಾ ಇದ್ದೀನಿ, ನಿಮ್ಗೆ ಮಾತಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಆ ಎಲ್ಲ ಗೇಟ್ಗಳನ್ನ ಪರಿಶೀಲನೆ ಮಾಡಿ ಒಂದೊಂದಾಗಿ ಬದಲಾವಣೆ, ನೀರು ಯಾವಾಗ ಕಡಿಮೆ ಆಗ್ತದೆ, ಹೀಗೆ ಅದಕ್ಕೆ ಆದೇಶವನ್ನು ಕೊಟ್ಟು ಈ ನಿಮ್ಮ ಡ್ಯಾಮನ್ನು ಉಳಿಸ್ಲಿಕ್ಕೆ, ರೈತರ ಬದುಕಿನ ಉಳಿಸ್ಲಿಕ್ಕೆ ಎಲ್ಲ ತರದ ಸೂಕ್ತವಾದಂಥ ನಿರ್ಧಾರವನ್ನ ಈ DK Shivakumar ಮಾಡ್ತಾನೆ, ನಮ್ಮ ಸರ್ಕಾರ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಜಲಾಶಯಗಳ ಗೇಟುಗಳ ಪರಿಶೀಲನೆಗೆ ರಚಿಸಿದ್ದ ತಾಂತ್ರಿಕ ಸಮಿತಿ ವರದಿ ನೀಡಿದೆ. ಈ ಕುರಿತು ಮುಖ್ಯಮಂತ್ರಿ ಅವರ ಜೊತೆ ಚರ್ಚಿಸಿ ಗೇಟುಗಳ ಬದಲಾವಣೆ ಮಾಡುವ ಮೂಲಕ ಜಲಾಶಯ ಮತ್ತು ರೈತರ ಹಿತಾಸಕ್ತಿ ಕಾಪಾಡಲಾಗುವುದು ಎಂದು ತಿಳಿಸಿದರು.
ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ಎಲ್ಲರಿಗೂ C&R ಸಹ ಸರ್ಪಂಚ್ ಬದಲಾವಣೆ ಮಾಡಿ ಮಾಡಬೇಕು ಅಂತ ಹೇಳಿದ್ರು.
ಚೆಲುವರಾಯಸ್ವಾಮಿ, ಕಳೆದ 15 ವರ್ಷಗಳಿಂದ ಯಾವ ಸರ್ಕಾರವೂ ಕೃಷಿ ಇಲಾಖೆಯಲ್ಲಿ ನೇಮಕಾತಿ ನಡೆಸಿಲ್ಲ.
15 ವರ್ಷದಲ್ಲಿ 2007-8ರಲ್ಲಿ ಆಗಿದ್ದಂಥ ನೇಮಕಾತಿ 300-400 ಜನ ಬಿಟ್ಟರೆ ಪ್ರಪ್ರಥಮವಾಗಿ ಕೃಷಿ ಇಲಾಖೆಯಲ್ಲಿ 950 ಜನವನ್ನ ನೇಮಕಾತಿ ಮಾಡಲಿಕ್ಕೆ ಸರ್ಕಾರ ಒಪ್ಪಿಗೆ ಕೊಟ್ಟು ಲೋಕಸೇವಾ ಆಯೋಗಕ್ಕೆ ನಾವು ಬರೆದು ಒಂದು ತಿಂಗಳಾಗಿದೆ.
ನಮ್ಮ ಸರ್ಕಾರ 950 ಕೃಷಿ ಸಹಾಯಕರ ನೇಮಕಾತಿಗೆ ಅನುಮತಿ ನೀಡಿದ್ದು, ಕೆಲವೇ ತಿಂಗಳಲ್ಲಿ ಭರ್ತಿ ಮಾಡಿಕೊಳ್ಳಲಾಗುವುದು ಎಂದು ತಿಳಿಸಿದರು.
950 ಜನವನ್ನ ನೇಮಕಾತಿ ಮಾಡಲಿಕ್ಕೆ ಕೃಷಿ ಸಹಾಯಕರನ್ನ ಇನ್ನಿತರೆ ಸಿಬ್ಬಂದಿಯಲ್ಲಿ.